ವಿಶ್ವವಿದ್ಯಾಲಯಗಳಿಗೆ ಕುಲಪತಿ ಆಗ್ಬೇಕಾದ್ರೆ ದುಡ್ಡು ಕೊಡಬೇಕಾ?
ಅದೇ ಮುಚ್ಚುಮರೆ ಏನಿದೆ ರೀ ಅದ್ರೊಳಗೆ? ಅವ್ರನ್ನೇ ಕೇಳ್ಬೋದು, ಕೊಟ್ಟವರು ಹೋದವ್ರು. ನಾನಂತೂ ಕೊಟ್ಟಿಲ್ಲ, ತೊಗೊಂಡು ಬಂದಿಲ್ಲ. ಒಂದೇ ಒಂದು ಪೈಸೆ ಖರ್ಚಿರ್ಲಾರ್ದ ಹಾಗೆ ಕುಲಪತಿಯನ್ನು ಮಾಡಿದ ಕೀರ್ತಿ ಮತ್ತು ಅದರದ್ದೆಲ್ಲ ಕ್ರೆಡಿಟ್ ಹೋಗಬೇಕಾಗಿದ್ದು ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಮತ್ತು ಅವತ್ತಿನ ಕಾಂಗ್ರೆಸ್ಸಿಗೆ. ನನ್ನ ನಂತರದ್ದು ಮಾತಾಡೋಂಗಿಲ್ಲ, ನನ್ನ ಅನುಭವ ನಾನು ಹೇಳ್ತೇನೆ, ನನ್ನ ಪ್ರಾಮಾಣಿಕತೆಯನ್ನು ನಾನು ಹೇಳ್ತೇನೆ. ಆ ಕಾರಣಕ್ಕಾಗಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಬಂದೇನೆ ಅನ್ನುವಂಥದ್ದು ನೀವು ಎಲ್ಲಿ ನಿಲ್ಲಿಸಿದ್ರು. ನಾನು ಯಾಕೆ ಇಷ್ಟು ಇದರಿಂದ ಮುಕ್ತವಾಗಿ ಮಾತಾಡ್ತೀನಿ ಅಂದ್ರೆ ನಂಗೆ ಭಯ ಇಲ್ಲ. ಒಂದೊಂದು ಒಂದೇ ಒಂದು ನೀವು ನಂದು ಯಾವುದಾದರೂ ನನ್ನ ಸಾರ್ವಜನಿಕ ಅಡಿಟಿಗೆ ನಾನು ರೆಡಿ ಇದ್ದೇನೆ. ಆದ್ರೆ ನೀವೇನು ಭಾಳ ಸತ್ಯವಂತರು ಅಂತ ಹೇಳ್ಕೊಳ್ಳೋರು ಅದಿರಲ್ಲ, ನಿಮ್ಮ ಬಗ್ಗೆ ನಂಗೆ ಗೊತ್ತಿದೆ. ನೀವು ಇದು ಏನು ಅಗ್ನಿ ಪ್ರವೇಶ ಅಂತ ಹೇಳ್ತಿರ್ತಿರಲ್ಲ ನೀವು, ಅದಕ್ಕೆ ರೆಡಿ ಇದ್ರೇನೋ ಅಂತ ಕೇಳ್ತೇನೆ. ನಾನು ಎಂದು ಸರ್ಕಾರಿ ವಾಹನವನ್ನು ಹತ್ತಿದೆ ಅವತ್ತಿನಿಂದ ಯಾವುದೇ ಕಾರ್ಯಕ್ರಮದ TA Dಗಳನ್ನು ನಾನು ತೆಗೆದುಕೊಂಡಿಲ್ಲ. ಅದರ ಭಾಳ ಪ್ರಾಮಾಣಿಕವಾಗಿ ಮಾತನಾಡುವವರು ನನ್ನ ವಿಶ್ವವಿದ್ಯಾಲಯಕ್ಕೆ ಸರ್ಕಾರಿ ವಾಹನ ತಂದು TA DA ತೆಗೆದುಕೊಂಡದ್ದು ನಾನು ಕೊಟ್ಟಕ್ಕೆ. ಹೀಗಾಗಿ ನಿಮಗೆ ನೈತಿಕತೆಯ ಬಗ್ಗೆ ಮಾತಾಡೋ ಹಕ್ಕಿಲ್ಲ ಅಂತ ಹೇಳ್ತೀನಿ ನಾನು. ಅದು ಯಾರೇ ಇರ್ಬೋದು.